ಈಗ ರೀ ಸಬ್ಬಸ್ಗೆ ಪಲ್ಯ ಮಾಡೋ ವಿಧಾನ. ಒಂದು ಕಟ್ಟು ಸಬ್ಬಸ್ಗೆ ರೀ, ಒಂದು ಶಿವುಡು ಇದು ಪಾಲಕ್ ರೀ, ಎರಡು ಮಿಕ್ಸ್ ಬಾಜಿ ರೀ ಇದು. ಈಗ ಒಂದು ಕಪ್ಪು ತೊಗರಿಬೇಳೆ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು ಸ್ಪೂನ್ ಉಪ್ಪು, ಬೆಳ್ಳುಳ್ಳಿ ಒಂದು ಗಡ್ಡೆ ತಗೋರಿ, ಖಾರ ಪುಡಿ 2 ಸ್ಪೂನು, ಕೊತ್ತಂಬರಿ. ಮಾಡೋ ವಿಧಾನ ನೋಡಿರಿ. ಈಗ 2 ಸ್ಪೂನು ಎಣ್ಣೆ ಹಾಕ್ಬೇಕ್ರಿ. ಗ್ಯಾಸ್ ಚಾಲೂ ಮಾಡಿರಿ. ಸ್ವಲ್ಪ ಜೀರಿಗೆ ಹಾಕ್ರಿ ಇದ್ರೊಳಗೆ ಎಣ್ಣೆಗ, ಅಂದ್ರೆ ರುಚಿ ಹೆಚ್ಚಿಗೆ ಬರುತ್ತೆ ರೀ. ಈಗ ಎಣ್ಣೆ ಕಾಯ್ತ್ರಿ, ಬೆಳ್ಳುಳ್ಳಿ ಹಾಕ್ತೀನಿ ನೋಡಿ ಒಂದು ಗಡ್ಡೆ. ಅದೆಲ್ಲ ಒಂದು ಸ್ವಲ್ಪ ಕಪ್ಪಾಗಂಗೆ ಬಿಡ್ಬೇಕ್ರಿ, ಅಂದ್ರೆ ಎಲ್ಲ ಅದ್ರೊಳಗಿರೋ ಅಂಶ ಹೋಗ್ಬಿಡ್ತು, ಅದ್ರೊಳಗೆ ಎಣ್ಣೆ ಬಿಟ್ಬಿಡುತ್ತೆ. ಈಗ ನೋಡಿರಿ, ಆದರೆ ಈಗ ಸಬ್ಬಸ್ಗೆ ಹಾಕ್ಬೇಕ್ರಿ. ಪಾಲಕ್ ಸಬ್ಬಸ್ಗೆ ಮಿಕ್ಸ್ ಪಲ್ಯ. ಈಗ ಇದನ್ನು ಹಾಕಿ ಕಲಸ್ಬೇಕು ಮೊದಲು. ಎಣ್ಣೆಗೆ ಹಿಂಗೆ ಕುದಿಸೋದ್ರಿಂದ ರುಚಿ ಹೆಚ್ಚಿಗೆ ಬರ್ತದೆ. ಸ್ವಲ್ಪ ಹೊತ್ತು ಎಣ್ಣೆಗೆ ಕುದಿಸ್ಬೇಕ್ರಿ ಹಿಂಗೆ ಕಲೀಸಿ ಕಲೀಸಿ. ಗ್ಯಾಸ್ ಸಣ್ಣ ಮಾಡಿರಿ. ಈಗ ಹೊಳ್ಳಿ ಪಾಲಕ್ ಹಾಕೋದು ನೋಡ್ರಿ. ಎರಡು ಮಿಕ್ಸ್ ಮಾಡ್ಬೇಕು ನೋಡ್ರಿ. ಸ್ವಲ್ಪ ಹೊತ್ತು ಎರಡು ಎಣ್ಣೆ ಕುದಿಸ್ಬೇಕ್ರಿ. ಎಣ್ಣೆಗೆ ಇದು ಎಷ್ಟು ಕುದೀತೈತೆ ಅಷ್ಟು ರುಚಿ ಬರ್ತದೆ ನೋಡ್ರಿ. ಎಣ್ಣೆ 2 ಸ್ಪೂನ್ ಹಾಕ್ಬೇಕು ನೋಡ್ರಿ. 2 ಗಡ್ಡೆ ಅದಾವಲ್ಲ, ಒಂದು ಸಿವುಡು ಪಾಲಕ್, ಒಂದು ಸಿವುಡು ಸಬ್ಬಸಿ ಸಮ ಕೊಡ್ರಿ. ಈಗೇನೈತಿ, ತೊಗರಿಬೇಳೆ ಒಂದು ಕಪ್ ಕುದಿಸಿದ್ರಿ. ಇದು 2 ಸಿಟ್ಟಿ ಹೊಡ್ಸ್ಕೋಬೇಕ್ರಿ ತೊಗರಿಬೇಳೆ. ಈಗ ಆಮೇಲೆ ಇದು ಕೊತ್ತಂಬರಿ ಇದು ಇಟ್ಟಿಗೆ ಹಾಕಿಬಿಡ್ಬೇಕ್ರಿ. ಮುಗೀತು ಇದು ಕೆಲಸ. ಹಾಕಿ ಕಲಿಸ್ಬೇಕು ನೋಡಿ.
ತೊಗರಿ ಬ್ಯಾಳೆ ಎರಡು ಸಿಟ್ಟಿ ಹೊಡೆಸ್ರಿ. ಹೊಡ್ಸಿದ ತಕ್ಷಣ ತೆಗೆದು ಬಿಡ್ರಿ ಬ್ಯಾಳೆ ಹೊರಗೆ. ನೀವು ಕುಕ್ಕರ್ನಾಗ ಹಂಗೆ ಬಿಟ್ರೆ ಹಣ್ಣಾಗಿ ಬಿಡುತ್ತದು. ಇಲ್ಲಿ ಒಗ್ಗರಣೆ ಸುರಿದಾಗ ಏನು ಕಾಣಿಸಂಗಿಲ್ಲ ತೊಗರಿ ಬ್ಯಾಳೆ ನಿಮ್ಗೆ. ಇದು ನೋಡೋಕ್ಕೂ ಚಂದ ಕಾಣ್ಬೇಕು, ರುಚಿನೂ ಹೆಚ್ಚಾಗತ್ತೆ ರೀ. ಹಿಂಗೆ ತೊಗರಿ ಬ್ಯಾಳೆ ಕಾಣಕ್ಕೆ ನೋಡ್ರಿ, ಇದ್ರೊಳಗೆ ಹಿಂಗೆ ಕಾಣ್ಬೇಕ್ರಿ. ಈಗ ಅರ್ಧ ಕಪ್ ನೀರು ಹಾಕ್ಬೇಕು. ಮುಗೀತು ನೋಡ್ರಿ. ಹಾಕಿಬಿಟ್ರೆ ಮುಗೀತು ರೀ. ಈಗ ನೋಡ್ರಿ ಎಷ್ಟು ಚಂದ ತೊಗರಿ ಬ್ಯಾಳೆ ಕಾಣಕ್ಕೆ ಕುಂತಾವ. ಸಬ್ಬಸ್ಗಿ ಪಾಲಕ್ ಮಿಕ್ಸ್ ಪಲ್ಯ ಈಗ ಮಸ್ತ್ ಆತು. ಇದನ್ನು 5 ನಿಮಿಷ ಕುದಿಸ್ಬಿಟ್ರೆ ಮುಗೀತ್ರಿ ಕೆಲಸ. ಸಣ್ಣ ಇಟ್ಟ ಕುದಿಸ್ರಿ. ಈಗ ಕುದೀತು ನೋಡ್ರಿ, ಕುದ್ದೈತೆ ನೋಡ್ರಿ. ಈಗ 5 ನಿಮಿಷ ಆತು, ಕುದ್ದೈತೆ ನೋಡ್ರಿ. ತಿರಿ ಈಗ ಮುಗೀತು ನೋಡ್ರಿ. ಸಬ್ಬಸ್ಗಿ ಪಾಲಕ್ ಮಿಕ್ಸ್ ಪಲ್ಯ ಆತು ನೋಡ್ರಿ, ಮುಗೀತಿ. ಈಗ ಚಪಾತಿ ರೊಟ್ಟಿ ಅಂದಾಗ ಉಣ್ಬೋದು ರೀ.